ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನೆಲ್ ಹೆಸರು Sri Sai guru jyotishya. ಇವತ್ತು ನಾವು ವ್ಯಾಪಾರ, ವ್ಯವಹಾರದಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡೋಣ. ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ದೃಷ್ಟಿ ಆಗಿರುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ವ್ಯಾಪಾರದಲ್ಲಿ ನಷ್ಟ, ನೀವು ಏನೇ ವ್ಯಾಪಾರ ಮಾಡ್ತಾ ಇದ್ದರೋ ಅದರಲ್ಲಿ ಸಣ್ಣ ಪುಟ್ಟ ತೊಂದರೆಗಳು, ಅದರಲ್ಲಿ ಅಭಿವೃದ್ಧಿ ಕುಂಠಿತ, ನಿಧಾನಗಳಲ್ಲಿ ಸಾಗುವುದು, ನಷ್ಟ, ಧನಪ್ರಾಪ್ತಿ ಕಡಿಮೆ, ಲಾಭ ಕಡಿಮೆ, ವ್ಯಾಪಾರ ಮಾಡುವವರಿಗೆ ಮನಸ್ಥಿತಿ ಸರಿ ಇರದಿರುವುದು, ಹಾಗೆ ಇನ್ನೂ ಅನೇಕ ರೀತಿಯಲ್ಲಿ ನಕಾರಾತ್ಮಕ ಕೋನಗಳಿಂದ ವ್ಯಾಪಾರ ಕುಂಠಿತವಾಗಿ ಸಾಗುತ್ತದೆ. ಇದಕ್ಕೆ ಸರಳ ಉಪಾಯಗಳು ವ್ಯಾಪಾರದಲ್ಲಿ ಅಭಿವೃದ್ಧಿ ಸಲುವಾಗಿ. ಮೊದಲನೆಯಾಗಿ, ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕಣ್ಣು ದೃಷ್ಟಿಯ ಗಣಪತಿಯ ಫೋಟೋವನ್ನು ಎಲ್ಲರಿಗೂ ಕಾಣುವಂತೆ ಹಾಕುವುದು. ಅಂದರೆ ನಿಮ್ಮ ವ್ಯಾಪಾರ ಸ್ಥಳಕ್ಕೆ, ನಿಮ್ಮ ವ್ಯಾಪಾರದ ಅಂಗಡಿಗೆ ಬರುವಂತ ಗ್ರಾಹಕರಿಗೆ ಅದು ಕಾಣುತ್ತಿರಬೇಕು. ಇನ್ನು ಎರಡನೇದಾಗಿ, ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ ಒಂದು ಸಣ್ಣ ಗಾಜಿನ ಬೌಲನ್ನು ಹಾಕಿ ಅದರಲ್ಲಿ ಸದಾಕಾಲ ನಿಂಬೆಹಣ್ಣನ್ನು ಹಾಕಿರಬೇಕು ಮತ್ತು ಆ ನೀರನ್ನು ಪ್ರತಿನಿತ್ಯ ಬದಲಾವಣೆ ಮಾಡುತ್ತಿರಬೇಕು. ಆ ನಿಂಬೆಹಣ್ಣಿನಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ನಿಂಬೆಹಣ್ಣನ್ನು ಬದಲಾಯಿಸಬೇಕು. ಇನ್ನು ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಬಾಗಿಲಿನ ಮೇಲೆ ದೃಷ್ಟಿಗೆ ಅಂತ ಒಂದು ದಾರಕ್ಕೆ ಇದ್ದಿಲನ್ನು ಕಟ್ಟಿ ಅದಕ್ಕೆ ನಿಂಬೆಹಣ್ಣು, ಒಂದು 5 ಮೆಣಸಿನಕಾಯಿಯನ್ನು ಪೋಣಿಸಿ ಕಟ್ಟಬೇಕು. ಇದನ್ನು ಪ್ರತಿ ಅಮಾವಾಸ್ಯೆಗೆ ಬದಲಾವಣೆ ಮಾಡಬೇಕು. ಇನ್ನು ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ನಿಮ್ಮ ಜಾಗವನ್ನು, ನಿಮ್ಮ ವ್ಯಾಪಾರದ ಸ್ಥಳವನ್ನು ನೀರಿನಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಶಿನವನ್ನು ಹಾಕಿ ಸ್ವಚ್ಛಗೊಳಿಸುತ್ತಿರಬೇಕು. ಇದರಿಂದಲೂ ನಿಮಗೆ ವ್ಯಾಪಾರದ ಅಭಿವೃದ್ಧಿ ಆಗುತ್ತದೆ. ಇನ್ನು ಪ್ರತಿ ತಿಂಗಳ ಅಮಾವಾಸ್ಯೆ ದಿನ ನಿಮ್ಮ ಸಾಯಂಕಾಲ ಸಮಯದಲ್ಲಿ 6 ಗಂಟೆಯಿಂದ 12 ಗಂಟೆ ಒಳಗಡೆಗೆ ಒಂದು ತೆಂಗಿನಕಾಯಿ ಅಥವಾ ಬೂದುಗುಂಬಳಕಾಯಿ ಅಥವಾ ನಿಂಬೆಹಣ್ಣು, ಇದು ಮೂರರಲ್ಲಿ ಯಾವುದು ಲಭ್ಯವೋ ಅದನ್ನು ತೆಗೆದುಕೊಂಡು ಅದರ ಮೇಲೆ ಕಾಡಿಗೆಯಿಂದ ಪ್ಲಸ್ ಚಿಹ್ನೆಯನ್ನು ಬರೆದು ನಿಮ್ಮ ಅಂಗಡಿಗೆ ಮುಂಭಾಗಲಿಗೆ 7 ಸಾರಿ ನಿವಾರಣೆ ತೆಗೆದು ಅದನ್ನು ಕೊಯ್ಯಬೇಕು. ಇದರಿಂದಲೂ ನಿಮಗೆ ವ್ಯಾಪಾರದ ಅಭಿವೃದ್ಧಿ ಕಾಣುತ್ತದೆ. ಇನ್ನು ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ ಲಕ್ಷ್ಮಿಯ ವಾಹನ ಆದಂತ ಗೂಬೆಯ ಚಿತ್ರಪಟ ಅಥವಾ ಗೂಬೆಯ ಮೂರ್ತಿಯನ್ನು ನೀವು ನಿಮ್ಮ ಅಂಗಡಿಯ ದೇವರ ಹತ್ತಿರ ಇಟ್ಟು ಪೂಜೆ ಮಾಡುವುದರಿಂದಲೂ ಹಾಗೂ ದಿನನಿತ್ಯ ಪ್ರಾರ್ಥನೆ ಮಾಡುವುದರಿಂದಲೂ ವ್ಯಾಪಾರದಲ್ಲಿ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ಇನ್ನು ವ್ಯಾಪಾರ ಜಾಗದಲ್ಲಿ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಜಾಗದಲ್ಲಿ ಐಶ್ವರ್ಯ ಲಕ್ಷ್ಮಿ ಫೋಟೋ ಹಾಕಬೇಕು. ಈ ಜಾಗದಲ್ಲಿ ಈ ಫೋಟೋ ಹಾಕುವುದರಿಂದ ಲಕ್ಷ್ಮಿ ತಾಂಡವಾಡುವ ಸಂಭವ ಇರುತ್ತದೆ. ಇನ್ನು ಚಿಕ್ಕದಾದಂತ ನಿಮ್ಮ ಹೆಬ್ಬೆರಳಿನ ಗಾತ್ರದಲ್ಲಿರುವಂತ ಪಂಚಲೋಹದ ಅಥವಾ ಬೆಳ್ಳಿಯ ಗಣಪತಿ ಮೂರ್ತಿಯನ್ನು ತೆಗೆದುಕೊಂಡು ಬಂದು ಅದನ್ನು ಗುಡಿಯಲ್ಲಿ ಅಭಿಷೇಕ ಮಾಡಿಸಿ, ನೀವು ವ್ಯಾಪಾರ ಸ್ಥಳದಲ್ಲಿ ಹಣ ಇರುವ ಜಾಗದಲ್ಲಿ ಅಂದರೆ ನಿಮ್ಮ ಗಲ್ಲೆ ಪೆಟ್ಟಿಗೆಯಲ್ಲಿ ಆ ಗಣಪತಿನ ಇಟ್ಟು ಪ್ರತಿನಿತ್ಯ ಆ ಗಣಪತಿಗೆ ಧೂಪ ದೀಪವನ್ನು ತೋರಿಸುವುದರಿಂದಲೂ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತದೆ. ಇನ್ನು ನಿಮ್ಮ ಕ್ಯಾಶ್ ಬಾಕ್ಸ್ ಹಣ ಎಲ್ಲಿ ಇರುತ್ತದೆಯೋ ಅಲ್ಲಿ ಒಂದು ಚಿಕ್ಕದಾದ ಕನ್ನಡಿ, ಆ ಕನ್ನಡಿ ಇಡುವುದರಿಂದಲೂ ಯಾವುದೇ ನಕಾರಾತ್ಮಕ ಶಕ್ತಿಗಳು ಇದ್ದರೂ ಕೂಡ ದೂರವಾಗಿ ಕೆಟ್ಟ ದೃಷ್ಟಿ ತಗಲಕ್ಕೆ ಬಿಡುವುದಿಲ್ಲ. ಇದರಿಂದಲೂ ನಿಮಗೆ ಆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತದೆ. ಹಾಗೆಯೇ ಈಶಾನ್ಯ ಉತ್ತರ ದಿಕ್ಕಿನಲ್ಲಿ ಯಾವುದೇ ಭಾರವನ್ನು ಇಡಬಾರದು. ಫರ್ನಿಚರ್ ಆಗಲಿ, ಗಾಡ್ರೇಜ್ ಆಗಲಿ ಅಥವಾ ಬೀರು ಆಗಲಿ ಇಡಬಾರದು. ಇದರಿಂದ ವಾಸ್ತು ದೋಷ ಅಂಟಿಕೊಳ್ಳುತ್ತದೆ. ವ್ಯಾಪಾರದಲ್ಲಿ ಯಾವಾಗಲೂ ಮಾಲೀಕರು ಪಶ್ಚಿಮ ದಿಕ್ಕಿನಲ್ಲಿ ಕೂತುಕೊಂಡು ಮುಖ ಪೂರ್ವ ದಿಕ್ಕಿಗೆ ನೋಡುತ್ತಿರಬೇಕು. ಇದರಿಂದಲೂ ಸಹ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತದೆ. ಹಾಗೇನೆ ಸ್ನೇಹಿತರೆ, ನೀವು ಎಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಿದ್ರೋ ಅಲ್ಲಿ ಆ ಸ್ಥಳದಲ್ಲಿ ಮಲಗಬಾರದು. ಮಲಗುವುದರಿಂದಲೂ ಋಣಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ. ಸೂರ್ಯಾಸ್ತರ ನಂತರ ನಿಮ್ಮ ಗಲ್ಲೆ ಪೆಟ್ಟಿಗೆಯಿಂದ, ನಿಮ್ಮ ಕ್ಯಾಶ್ ಬಾಕ್ಸ್ನಿಂದ ಹಣ ತೆಗೆದು ಯಾವುದೇ ರೀತಿಯ ಭಿಕ್ಷಕರಿಗೆ ದಾನವನ್ನು ಕೊಡಬಾರದು ಸಂಜೆಯ ನಂತರ. ಇದರಿಂದ ನಿಮಗೆ ವ್ಯಾಪಾರ ಕುಂಠಿತವಾಗುತ್ತದೆ. ಇನ್ನು ನಿಮ್ಮ ಗಲ್ಲೆ ಪೆಟ್ಟಿಗೆಯನ್ನು ಯಾವಾಗಲೂ ಖಾಲಿ ಇಡಬಾರದು. ಕ್ಯಾಶ್ ಬಾಕ್ಸ್ ಸ್ವಲ್ಪವಾದರೂ ದುಡ್ಡು ಇಡಬೇಕು. ವ್ಯಾಪಾರ ಸ್ಥಳದಲ್ಲಿ ನೀವು ಕಮಲದ ಹೂವಿನಲ್ಲಿ ಕುಳಿತಿರುವಂತ ಲಕ್ಷ್ಮಿ ಫೋಟೋವನ್ನು ಸಹ ಹಾಕಬಹುದು. ನಂತರ ಪ್ರತಿದಿನ ಆ ಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚುವುದರಿಂದಲೂ ವ್ಯಾಪಾರ ಅಭಿವೃದ್ಧಿ ಆಗುತ್ತದೆ. ಇನ್ನು ಇನ್ನು ವ್ಯಾಪಾರದಲ್ಲಿ ಬುಧಗ್ರಹ ಪಾತ್ರ ಅತಿ ಮುಖ್ಯವಾಗಿರುತ್ತದೆ. ಆದ್ದರಿಂದ ದಿನ ರಾತ್ರಿ ನೀವು ಹೆಸರು ಕಾಳನ್ನು ನೆನೆಸಿ ಬೆಳಗ್ಗೆ ಅದನ್ನು ಪಕ್ಷಿಗಳಿಗೆ ಹಾಕುವುದರಿಂದಲೂ ಹಾಗೂ ಹಸುಗಳಿಗೆ ತಿನ್ನಿಸುವುದರಿಂದಲೂ ಬುಧಗ್ರಹ ಕೃಪೆ ತೋರಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿ ಲಭಿಸುತ್ತದೆ. ಇನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದರೊಳಗೆ 15 ಗೋಮತಿ ಚಕ್ರಗಳನ್ನು ಹಾಕಿ ಇದನ್ನು ಸೋಮವಾರ ಕಟ್ಟಿ ಸಂಕಲ್ಪವನ್ನು ಮಾಡಿ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡುವುದರಿಂದಲೂ ಹಾಗೂ ಪ್ರತಿನಿತ್ಯ ಧೂಪ ತೋರಿಸುವುದರಿಂದಲೂ ನಿಮಗೆ ಅಭಿವೃದ್ಧಿ ಕಾಣುತ್ತದೆ. ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಈಸ್ಟ್ ದಿಕ್ಕಿನಲ್ಲಿ ಸುಗಂಧಿತವಾದಂಥ ಧೂಪ ಅಥವಾ ಅಗರಬತ್ತಿ ಹಚ್ಚುವುದು ಬೇಕು. ಇದರಿಂದ ನಿಮ್ಮ ವ್ಯಾಪಾರದಲ್ಲಿ ಪ್ರಗತಿ ಕಾಣುತ್ತದೆ. ಈ ನನ್ನ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ನಮಗೆ.